ಕಾಡಿಗೆ ಗಾಳ ಹಾಕಲಿಕ್ಕೆ ಸಾಧ್ಯವಿಲ್ಲ, ಮುಳ್ಳಿನ ಗಿಡಕ್ಕೆ ಬಟ್ಟೆ ಹಾಕಲು ಸಾಧ್ಯವಿಲ್ಲ. ಹಾಗೆ ಎಷ್ಟು ಒಳ್ಳೆಯದನ್ನು ಮಾಡಲು ಅವರಿಂದ ಕೆಟ್ಟವ ನೆನೆಸಿಕೊಳ್ಳುವುದು ಮಾತ್ರ ತಪ್ಪಲಿಲ್ಲ. ನನ್ನ ತಮ್ಮ ರಾಜೇಶ್ನನ್ನು ಚಿಕ್ಕಂದಿನಿಂದ ಸಾಕಿ ಸಲುಹಿ ಒಳ್ಳೆಯ ವಿದ್ಯಾವಂತನನ್ನಾಗಿ ಮಾಡಿದ ನನ್ನನ್ನೇ ಮನ ಬಂದಂತೆ ಬೈದು ಮನೆಯಿಂದ ಆಚೆ ಹಾಕಿದ. ಇದು ಒಳ್ಳೆಯವರಿಗೆ ಕಾಲವಲ್ಲ. ಈ ಕಾಲದಲ್ಲಿ ಶಿಕ್ಷೆಯಾದರೆ ಅದು ಒಳ್ಳೆಯವರಿಗೆ ಮಾತ್ರ ಶಿಕ್ಷೆಯಾಗುತ್ತದೆ, ಕೆಟ್ಟವರಿಗೆ ಶಿಕ್ಷೆಯಾಗುವುದಿಲ್ಲ. ಅದಕ್ಕೆ ನಾನೇ ಸಾಕ್ಷಿ. ತಮ್ಮನ ಹೆಂಡತಿಯ ಮೇಲೆ ಕಾಮದ ಕಣ್ಣು ಹಾಕಿದ ಕಟುಕನೆಂದು ಏಕೆ ಹಾಕಿ ನಗುವಂತಾಯಿತು ನನ್ನ ಈ ಜನ್ಮ. ಇಂತಹ ಅಪರಾಧವನ್ನು ಹೊತ್ತುಕೊಂಡು ನಾನಿನ್ನ ಈ ಭೂಮಿಯ ಮೇಲೆ ಬದುಕಬೇಕೇ? ಇಲ್ಲ, ನಾನು ಬದುಕಬಾರದು, ನಾನು ಸಾಯಲೇಬೇಕು. ಅದೇ ನನ್ನ ಗುರಿ, ನಾನು ಸಾಯಲೇಬೇಕು. ಇಲ್ಲ, ನಾನು ಸಾಯಬಾರದು. ನಾನು ಸತ್ತರೆ ಒಂದು ಹೆಣ್ಣಿಗೆ ಆಸೆ ಪಟ್ಟು ಸತ್ತ ಎಂದು ಆಡಿಕೊಳ್ಳುತ್ತಾರೆ ಈ ಸಮಾಜದ ಜನ. ನಾನು ಸಾಯಬಾರದು, ನಾನು ಬದುಕಿ ಜಯಿಸಬೇಕು.
ಬೇಷ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರನ್ನು ಸಂಹಾರ ಮಾಡುವಾಗ ಬ್ರಿಟಿಷರ ಮೋಸದ ಬಲೆಗೆ ಸಿಲುಕಿ ಜೈಲು ಸೇರಿದ. ರಾಯಣ್ಣನ ಕಾಲದಲ್ಲಿ ಭೀಮನಗೌಡ ಮೋಸದ ಬಲೆಗೆ ಸಿಲುಕಿ ಆ ಸಿಂಧೂರ ಲಕ್ಷ್ಮಣನು ಜೈಲು ಎಂದು ನನ್ನ ಇಂದು ಕಲಿಯುಗದಲ್ಲಿ ನನ್ನ ಅಕ್ಕನ ಕೊಲೆ ಮಾಡಿದ್ದಲ್ಲದೆ ಅವರ ಹೆಣದ ಮೋಸದ ಬಲೆಗೆ ಸಿಲುಕಿ ನನ್ನನ್ನು ಜೈಲು ಸೇರುವ ಹಾಗೆ ಮಾಡಿದ ಆ ದುಷ್ಟರನ್ನು ಅರೆದ ತಿನ್ನಲ ಪ್ರಾಣ ಹದ್ದಿನಂತೆ ಕಾಯುತ್ತಿರುವೆನು. ಮೋಸ ಮಾಡಿದವರನ್ನು ಮೋಸದ ದಾರಿ ತೋರಿಸಿ, ಕೊಲೆ ಮಾಡಿದವರನ್ನು ಕೊಲೆ ಮಾಡಿ ನನ್ನ ಸೇಡನ್ನು ತೀರಿಸಿಕೊಳ್ಳದಿದ್ದರೆ ಗೊರೆ ಎತ್ತ ಗರುಡ ನಾನಲ್ಲ. ಯಾರೋ ಪುಣ್ಯಾತ್ಮರು ನನಗೆ ಬೇಲು ಕೊಡಿಸಿದ್ದಾರೆ, ಅವರು ಯಾರೆಂದು ತಿಳಿಯಬೇಕು.
ಹಲೋ ಗರುಡ, ನಾನೇ ನಿಮ್ಮನ್ನು ಬೇಲ್ ಕೊಟ್ಟು ಬಿಡಿಸಿದ್ದು.
ಗೊತ್ತು ಗುರಿ ಇಲ್ಲದೆ ನನ್ನನ್ನು ಜೈಲಿನಿಂದ ಬಿಡಿಸಿಕೊಂಡು ಬಂದಿರೆ ಮೇಡಮ್. ತಾವು ನನಗಿಲ್ಲ ತಮ್ಮ ಪರಿಚಯ.
ನೋಡಿ, ನಾನು ಯಾರು ಅಂತ ನಿಮಗೆ ಗೊತ್ತಾಗ್ಲಿಲ್ವೇ? ಗರುಡ, ನಾನು ನಿಮ್ಮ ಕ್ಲಾಸ್ಮೇಟ್ ಗಂಗಾ.
ಹೋ ಹೋ ಗಂಗಾ, ಬಹಳ ದಿನವಾಯ್ತು ಜ್ಞಾಪಕವಿಲ್ಲ. ನಿಮ್ಮ ಉಪಕಾರವನ್ನು ಯಾವ ಜನ್ಮಕ್ಕೂ ಮರೆಯುವುದಿಲ್ಲ ಗಂಗಾ. ಚಿಕ್ಕಂದಿನಿಂದ ಶಾಲೆಯಲ್ಲಿ ಕಲಿತಿದ್ದ ಪರಿಚಯ ಇಂದು ಬಾಂಧವ್ಯಕ್ಕೆ ತಿರುಗಿದ ಅಂದ ಮೇಲೆ ನಿಮ್ಮನ್ನ ಏನಂತ ಕರೆಯಬೇಕು ಗಂಗಾ?
ನೋಡಿ
ನನ್ನನ್ನು ಜೈಲಿನಿಂದ ಬಿಡಿಸಿಕೊಂಡು ಬಂದಿರೋದಕ್ಕೆ ತುಂಬಾ thanks Ganga.
ನೋಡಿ, ಒಬ್ಬರು ಕಷ್ಟದಲ್ಲಿದ್ದಾಗ ಸಹಾಯ ಮಾಡೋದು ಮನುಷ್ಯನ ಧರ್ಮ. ಅದಕ್ಕೋಸ್ಕರ ನಾನು ನಿಮಗೆ ಸಹಾಯ ಮಾಡಿದೆ ಅಷ್ಟೇ.
ಬದುಕಿನ ದಾರಿಯಲ್ಲಿ ವಿಶ್ವಾಸವನ್ನೇ ಕಳೆದುಕೊಂಡ ನನಗೆ ಇನ್ನು ಬದುಕಿದೆ ಎಂದು ಆ ದೇವರು ನಿಮ್ಮನ್ನು ಕಳಿಸಿರಬೇಕು ಗಂಗಾ. ನಾನು ಜೈಲಿನ.